ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಭಾಲ್ಕಿ ತಾಲೂಕಾ ತೂಕ ಮತ್ತು ಮಾಪನಾಧಿಕಾರಿಗಳು ಸತತ ಗೈರು, ಕ್ರಮ ಕೈಗೊಳ್ಳುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯ. ಕರುನಾಡ ಕಾರ್ಮಿಕರ ವೇದಿಕೆ ತಾಲೂಕಾ ಅಧ್ಯಕ್ಷರಾಗಿ ಪ್ರೇಮದಾಸ್ ಬಾಬುರಾವ್ ಹಿರಿಗೆ ಆಯ್ಕೆ. ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ, ತಾಲೂಕಿನ ರೈತರ ಅಭಿವೃದ್ಧಿಗೆ ಅಡಿಗಲ್ಲು ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆ ಭಾಲ್ಕಿ ನಗರದಲ್ಲಿ ಇಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ತಾಲೂಕಾ ಶಾಖೆ ಭಾಲ್ಕಿ ತಾಲೂಕಾ ಘಟಕದ ತಾಲೂಕಾ ಅಧ್ಯಕ್ಷರಾದ ರಾಜಭೂಷಣ್ ಎಸ್ ಭಾಟ್ ಸಾಂಗಾವಿಕರ್ ಇವರ ನೇತೃತ್ವದಲ್ಲಿ ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ರಾಜಭೂಷಣ್ ಎಸ್ ಭಾಟ ಸಾಂಗವಿಕರ್ ಅವರು ಹಾಗೂ ಸಂಘದ ಮುಖಂಡರು ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷಕರ ಕಚೇರಿಗೆ ಹೋಗಿ ಅಲ್ಲಿನ ಕಚೇರಿಯ ಪರಿಸ್ಥಿತಿ ನೋಡಿ ಮಾಧ್ಯಮದೊಂದಿಗೆ ಮಾತನಾಡಿ, ಭಾಲ್ಕಿ ನಗರದಲ್ಲಿರುವ ತೂಕ ಮತ್ತು ಮಾಪನ ಕಚೇರಿ ಇದ್ದು ನಾವು ಕಣ್ಣಾರೆ ಕಂಡ ಕಚೇರಿಯ ಪರಿಸ್ಥಿತಿ ಕಂಡು ಸುಮಾರು ದಿನಗಳಿಂದ ಈ ಕಡೆ ಅಧಿಕಾರಿಗಳು ಗೈರಾಗಿದ್ದಕ್ಕೆ ಈ ಸ್ಥಿತಿ ನೋಡಿದರೆ ಗೊತ್ತಾಗುತ್ತೆ. ಇಲ್ಲಿ ಎಷ್ಟೋ ದಿನಗಳಿಂದ ಕಸ ಹೊಡೆದಿಲ್ಲ, ಕಚೇರಿಯ ಬಾಗಿಲಿಗೆ ಜಾಳಿ ಕುಂತಿದೆ, ಕೀಲಿ ಹಾಕಿದೆ, ಆ ಕೀಲಿಯ ಮೇಲೆ ಲೆಟರ್ ಕೂಡ ಕಾಣಿಸುತ್ತದೆ. ಸರ್ಕಾರದಿಂದ ಅಥವಾ ಯಾವುದೋ ಲೆಟರ್ ಬಂದಿರುತ್ತದೆ. ಪೋಸ್ಟ್ ಕಚೇರಿಯಿಂದ ಬಂದ ಆ ಲೆಟರ್ ಕೂಡ ಅಲ್ಲೇ ಧೂಳು ಹಿಡುತ್ತಾ ಇದೆ. ಆ ಲೆಟರ್ ಕೂಡ ಯಾವಾಗ ಬಂದಿದೋ ಗೊತ್ತಿಲ್ಲ. ಭಾಲ್ಕಿ ತಾಲೂಕಾ ಅಧಿಕಾರಿಗಳು ಸತತ ಗೈರು ಹಾಜರಾಗುತ್ತಿರುವ ತಾಲೂಕಾ ತೂಕ ಮತ್ತು ಮಾಪನ ಅಧಿಕಾರಿಗಳು ನಿರಂತರವಾಗಿ ಗೈರು ಹಾಜರಾಗುತ್ತಿದ್ದಾರೆ. ಭಾಲ್ಕಿ ನಗರದಲ್ಲಿ ಹಾಗೂ ಭಾಲ್ಕಿ ತಾಲೂಕಿನಲ್ಲಿ ತೂಕದ ತಕ್ಕಡಿಯಲ್ಲಿ ಕೆಲವು ವ್ಯಾಪಾರಸ್ಥರು ಗ್ರಾಹಕರಿಗೆ ಮೋಸ ಮಾಡುತ್ತಿದ್ದಾರೆ. ಕೆಲವು ವ್ಯಾಪಾರಸ್ಥರು ನಕಲಿ ತೂಕದ ಯಂತ್ರಗಳನ್ನು ಬಳಸುತ್ತಿದ್ದಾರೆ. ಆದುದರಿಂದ ಭಾಲ್ಕಿ ತಾಲೂಕಾ ತೂಕ ಮತ್ತು ಮಾಪನ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಮತ್ತು ನಿರಂತರವಾಗಿ ಗೈರು ಹಾಜರಿದ್ದಾರೆ. ಇವರ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಇವರನ್ನು ವಜಾಗೊಳಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ ವತಿಯಿಂದ ಆಗ್ರಹಿಸಲಾಗಿದೆ. ಎಂಟು ದಿವಸದ ಒಳಗಾಗಿ ಯಾವುದೇ ಕ್ರಮ ಕೈಗೊಳ್ಳದಿದ್ದಲ್ಲಿ ಭಾಲ್ಕಿ ತಹಸೀಲ್ ಎದುರುಗಡೆ ನಿರಂತರ ಸತ್ಯಾಗ್ರಹ ಮಾಡಲಾಗುವುದು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಉಮೇಶ್ ಬೋರಾಳೆ ದಲಿತ ಮುಖಂಡರು, ರವೀಂದ್ರ ಗೌಂಡೆ ದಲಿತ ಮುಖಂಡರು, ಶಿವದಾಸ್ ಸಿಂಧೆ, ಸುನಿಲ್ ಸಂಗೊಳ್ಗಿ ಉಪಸ್ಥಿತರಿದ್ದರು.
ಅಂತ ಅವ್ರದ್ದು ಆರೋಪ ಇದೆ. ಕಾನೂನು ಮಾಪನ ಶಾಸ್ತ್ರ ನಿರೀಕ್ಷ ನಿರೀಕ್ಷಕರ ಕಚೇರಿ ಮುಂದೆ ಇದ್ದೆವು. ಅವರು ಕೂಡ ಇದ್ದಾರೆ ನಮ್ಮ ಡಿ ಎಸ್ ಎಸ್ ಸಂಘಟನೆದವರು. ಅವ್ರು ಏನು ಹೇಳ್ತಾರೆ ನೋಡೋಣ.
ನಾವು ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ ಶಾಖೆ ಭಾಲ್ಕಿ ವತಿಯಿಂದ ನಾವು ಬಂದೀವಿ. ಇವತ್ತು ಕಾನೂನು ಮಾಪನ ಶಾಖೆ ಅಧಿಕಾರಿಗಳು ನಿರೀಕ್ಷಕರ ಕಚೇರಿಗೆ ಬಂದೀವಿ. ಇಲ್ಲಿ ಬಂದ ತಕ್ಷಣ ನಾವು ನೋಡಿದೀವಿ, ಅವರ ಆಫೀಸ್ಗೆ ಬೀಗ ಇದೆ ಮತ್ತು ಯಾವುದೇ ಸರ್ಕಾರದ ಒಂದು ಲೆಟರ್ ಕೂಡ ಬಂದಿದೆ. ಅದು ಪೋಸ್ಟ್ಮ್ಯಾನ್ ಅಲ್ಲೇ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಅದು ತೆಗಿ ಇವತ್ತಿನ ತನಕ ಅದು ಯಾರು ತಗೊಂಡಿದ್ದಿಲ್ಲ. ಹೀಗಾಗಿ ನಿರಂತರವಾಗಿ ಗೈರು ಹಾಜರಾಗ್ತಿದ್ದಾರೆ. ನಾವು ದಲಿತ ಸಂಘರ್ಷ ಸಮಿತಿ ವತಿಯಿಂದ ನಾವು ಕೇಳ್ಕೊತಾ ಇದ್ದೀವಿ, ಭಾಲ್ಕಿ ನಗರದಲ್ಲಿ ಎಲ್ಲಂದರಲ್ಲಿ ವ್ಯಾಪಾರಸ್ಥರು ಕಳಪೆ ಮಟ್ಟದ ತಕ್ಕಡಿಗಳನ್ನು ಹಾಗೂ ನಕಲಿ ತೂಕದ ಯಂತ್ರಗಳನ್ನು ಬಳಸಿ ಗ್ರಾಹಕರಿಗೆ ಮೋಸ ಮಾಡಿಸ್ತಿದ್ದಾರೆ. ಅದನ್ನು ಪರಿಶೀಲಿಸಿಕೆ ಈ ಕಾನೂನು ಮಾಪನ ನಿರೀಕ್ಷಕರು ಭಾಲ್ಕಿಗಂತೂ ಇವತ್ತಿನ ತನಕ ಬಂದಿಲ್ಲ. ಸುಮಾರು ದಿವಸದಿಂದ ಗೈರು ಹಾಜರಾಗ್ತಿದ್ದಾರೆ. ಇದನ್ನು ನೋಡಿ ನಾವು ದಲಿತ ಸಂಘರ್ಷ ಸಮಿತಿ ಭಾಲ್ಕಿ ಶಾಖೆ ಎನ್ ಮೂರ್ತಿ ಬಣದ ವತಿಯಿಂದ ತಹಸೀಲ್ದಾರ್ ಅವರಿಗೆ, ಭಾಲ್ಕಿ ತಹಸೀಲ್ದಾರ್ ಅವರಿಗೆ, ಜಿಲ್ಲಾಧಿಕಾರಿಗಳಿಗೆ ನಾವು ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಒಂದು ಪತ್ರ ಕೊಡಬೇಕಂತ ಬಯಸ್ತಾ ಇದ್ದೀವಿ. ಇವಾಗ ನಾವು ಹೋಗಿ ಒಂದು ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಕೊಡ್ತೇವೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು, ಈ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಈ ಭಾಲ್ಕಿ ಜನರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂದೇಳಿ ಮತ್ತೊಮ್ಮೆ ನಾನು ದಲಿತ ಸಂಘರ್ಷ ಸಮಿತಿ ವತಿಯಿಂದ ಕೇಳ್ಕೊಳ್ಳುತ್ತೇನೆ.
ನಿಮ್ಮ ಗಮನಕ್ಕೆ ಹೆಂಗೆ ಯಾವಾಗ ಬಂತು ಸರ್ ಇದು ಬಂದಿದ್ದು?
ನಾವು ಸುಮಾರು ದಿವಸ ನೋಡ್ತಾ ಇದ್ದೀವಿ, ಇಲ್ಲಿ ಯಾವಾಗ ನೋಡಿದ್ರೆ ಬ ಕಾರ್ಯಾಲಯಕ್ಕೆ ಬೀಗನೇ ಇರ್ಲತ್ತದ. ಇದನ್ನು ನಾವು ಗಮನ ಕಂಡು ನಾವು ಇವತ್ತು ನಾವು ತಹಸೀಲ್ದಾರ್ ಅವರಿಗೆ ಜಿಲ್ಲಾಧಿಕಾರಿ ಭಾಲ್ಕಿ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗೆ ಒಂದು ಮನವಿ ಪತ್ರ ಕೊಡ್ಲತ್ತಿದ್ದೆವು.
ಕರುನಾಡ ಕಾರ್ಮಿಕರ ವೇದಿಕೆ ಬೀದರ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಚಂದ್ರುಗೌಡ ಹಾಗೂ ಲಕ್ಷ್ಮೀಗೌಡ ಅವರ ಆದೇಶದ ಮೇರೆಗೆ ಹಾಗೂ ಕಲ್ಯಾಣ ಕರ್ನಾಟಕ ಉಸ್ತುವಾರಿ ಬೀದರ್ ಜಿಲ್ಲಾ ಅಧ್ಯಕ್ಷರು ಅನಿಲ್ ಹಾಲ್ಹಿಪ್ಪುರ್ಗ ಅವರ ನೇತೃತ್ವದಲ್ಲಿ ಭಾಲ್ಕಿಯ ಪ್ರವಾಸಿ ಮಂದಿರದಲ್ಲಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕರುನಾಡ ಕಾರ್ಮಿಕರ ವೇದಿಕೆ ತಾಲೂಕಿನ ಅಧ್ಯಕ್ಷರನ್ನಾಗಿ ಪ್ರೇಮದಾಸ್ ಬಾಬುರಾವ್ ಹಿರ್ಗೆ ಅವರನ್ನು ಆಯ್ಕೆ ಮಾಡಲಾಯಿತು. ಇದೇ ಸಮಯದಲ್ಲಿ ಆಟೋ ಚಾಲಕರ ಘಟಕ ತಾಲೂಕಾ ಅಧ್ಯಕ್ಷರನ್ನಾಗಿ ಅನಿಲ್ ರಾಮಲ್ಯ ಹಾಗೂ ಉಪಾಧ್ಯಕ್ಷರು ತುಕಾರಾಂ ದೋತರೆ ಅವರನ್ನು ಆಯ್ಕೆ ಮಾಡಿ ಆದೇಶ ಪತ್ರವನ್ನು ನೀಡಲಾಯಿತು. ಭಾಲ್ಕಿ ತಾಲೂಕಿನ ಕಾರ್ಮಿಕರ ಹಾಗೂ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಆಯ್ಕೆ ಮಾಡಲಾಯಿತು. ಇದೇ ಸಮಯದಲ್ಲಿ ಕಾರ್ಮಿಕ ಕಾರ್ಯಕ್ರಮದ ಕುರಿತು ಮಾದಿಗ ದಂಡೋರ ಹೋರಾಟ ಸಮಿತಿಯ ತಾಲೂಕಾ ಅಧ್ಯಕ್ಷರು ಆದ ಸಚಿನ್ ಅಂಬಸಂಗೆ, ಕನ್ನಡ ಪರ ಸಂಘಟನೆ ಒಕ್ಕೂಟದ ತಾಲೂಕಾ ಅಧ್ಯಕ್ಷರು ಸಂಗಮೇಶ್ ಗುಮ್ಮೆ, ಕರೆಯುವ ಯುವ ಸೇನೆ ತಾಲೂಕಾ ಅಧ್ಯಕ್ಷರು ರಾಜ್ಕುಮಾರ್ ಢಾವರ್ಗಾಂವ್ ಹಾಗೂ ಲಖಾನ್ ಭಾಂಗೇಕರ್ ಸಂಘಟನೆ ಕುರಿತು ಮಾತನಾಡಿದರು.
ಹಾಗೂ ಉಪಾಧ್ಯಕ್ಷರು ಆಯ್ಕೆ ಮಾಡಿದ್ದಾರೆ. ನಮ್ಮ ಜೊತೆ ಕಾರ್ಮಿಕರ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಅನಿಲ್ ಹಲ್ಲೆಪುರ್ಗಿ ಅವರಿದ್ದಾರೆ. ಸರ್,
ಕರುನಾಡ ಕಾರ್ಮಿಕರ ವೇದಿಕೆಯ ಜಿಲ್ಲಾ ಬೀದರ್ ಭಾಲ್ಕಿ ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನಲ್ಲಿ ಇಂದು ಪ್ರವಾಸಿ ಮಂದಿರದಲ್ಲಿ ತಾಲೂಕು ಅಧ್ಯಕ್ಷರನ್ನು ಹಾಗೂ ಪದಾಧಿಕಾರಿಗಳನ್ನು, ಆಟೋ ಚಾಲಕರ ಘಟಕ ಅಧ್ಯಕ್ಷರುಗಳನ್ನು ಆಯ್ಕೆ ಮಾಡಿ ಅವರಿಗೆ ಆದೇಶ ನೀಡಲಾಯಿತು. ಅದೇ ರೀತಿ ಈ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ, ಸಲಹೆ, ಸೂಚನೆ ಕೊಟ್ಟಿರುವಂಥ ಕನ್ನಡ ಪರ ಸಂಘಟನೆಗಳು ಹಾಗೂ ಎಲ್ಲ ನಮ್ಮ ಬಂಧು ಮಿತ್ರರು, ಈಗಾಗಲೇ ಕರ್ನಾಟಕ ಕಾರ್ಮಿಕರ ವೇದಿಕೆ ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದೆ. ಸುಮಾರು ಕಾರ್ಯಕ್ರಮಗಳಾಗಲಿ, ಕಾರ್ಮಿಕರ ಪರ ಹೋರಾಟ ಆಗಲಿ, ಹಾಗಾಗಿ ಆಟೋ ಚಾಲಕರು ತುಂಬ ಪರದಾಡ್ತಾ ಇದ್ದರು. ಏನೋ ಸಮಸ್ಯೆ ಆಗ್ತಾಯಿದೆ ಅಂತೇಳಿ ಅವ್ರು ನನ್ನ ಬಳಿ ಬಂದು ಕೋರಿದಾಗ.
ಕರ್ನಾ ಕರುನಾಡ ಕಾರ್ಮಿಕರ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಅನಿಲ್ ಹಲಪುರ್ಗವರ ನೇತೃತ್ವದ ನೇತೃತ್ವದಲ್ಲಿ ನೂತನವಾಗಿ ತಾಲೂಕಾ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಹಾಗೂ ಆಟೋ ಚಾಲಕರ ಅಧ್ಯಕ್ಷ ನೇಮಕ ಮಾಡಲಾಗಿದೆ. ಆ ನೇಮಕಾತಿಯಲ್ಲಿ ಅವರಿಗೆ ಇನ್ನೂ ಕನ್ನಡಾಂಬೆಯ ಶಕ್ತಿ, ನಾಡು ನುಡಿ ಜಲ ಸ ಜಲ ಸಲುವಾಗಿ ಅವರಲ್ಲಿ ಕನ್ನಡಾಂಬೆ ಅಭಿಮಾನ ಹುಟ್ಟಲಿ ಎಂದು ನಾನು ಅಭಿನಂದಿಸುತ್ತೇನೆ. ಹಾಗೂ ಈ ಸಂಘಟನೆ ಇನ್ನೂ ಬಲಿಷ್ಠ ಒಂದು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ಸ- ಬಲಿಷ್ಠ ಸಂಘಟನೆ ಆಗಿ ಬೆಳೀಲಿ ಎಂದು ನಾನು ಶುಭ ಕೋರುತ್ತೇನೆ. ನಾನು ಕೂಡ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಕಾರ್ಯಾಧ್ಯಕ್ಷ.
ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಅನಿಲ್ ಹಾಲೆಪುರ್ಗೆ ಅವರ ಆದೇಶ ಮೇರೆಗೆ ಇವತ್ತು ಭಾಲ್ಕಿ ತಾಲೂಕಿನ ಕರ್ನಾಟಕ ಕಾರ್ಮಿಕ ವೇದಿಕೆ ಅಧ್ಯಕ್ಷರಾಗಿ ಹಾಗೂ ಆಟೋ ಚಾಲಕ ಘಟಕದ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಅನಿಲ್ ಹಾಲೆಪುರ್ಗೆ ಅವರು ಹಾಗೂ ಸಂಗಮೇಶ್ ಗುಮ್ಮೆ ಅವರು, ಕರವೇ ಒಕ್ಕೂಟದ ಕಾರ್ಯಾಧ್ಯಕ್ಷರು ಹಾಗೂ ಕರವೇ ಯುವ ಸೇನೆ ರಾ ತಾಲೂಕಾಧ್ಯಕ್ಷರಂತ ರಾಜ್ಕುಮಾರ್ ಡಾರ್ಗ ಅವರೇ ಹಾಗೂ ಯುವ ಮುಖಂಡರಂಥ ರಾಮ್ ಲಖನ್ ಭಾಗ್ಯಕರ್ ಅವರ ನೇತೃತ್ವದಲ್ಲಿ ಆದೇಶ ಪ್ರಮಾಣ ಪತ್ರವನ್ನು ಇವತ್ತು ಅಧ್ಯಕ್ಷರಿಗೆ ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು ಹಾಗೂ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದಿಂದ ಸುಮಾರು ಐದು ಕಿಲೋಮೀಟರ್ ಅಂತರದಲ್ಲಿರುವ ಗುಂಡಿನ ಹೊಳೆ ಬೀಜೋತ್ಪಾದನೆ ಕೇಂದ್ರದಲ್ಲಿ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಸರ್ಕಾರ ಅಸ್ತು ಎಂದಿದೆ. ಸಂಬಂಧಿಸಿದಂತೆ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಅವರು ಸರ್ಕಾರ ಹಾಗೂ ಕೃಷಿ ಇಲಾಖೆಯ ಪರವಾಗಿ ಶಾಸಕರಿಗೆ ಮಂಜೂರಾತಿ ಪತ್ರ ನೀಡಿದ್ದಾರೆ. ಈ ಕುರಿತು ಶಾಸಕರು ಇತ್ತೀಚೆಗೆ ಸುದ್ದಿಗೋಷ್ಠಿ ಮೂಲಕ ಸ್ಪಷ್ಟಪಡಿಸಿದ್ದಾರೆ. ಅವರು ಇಲಾಖಾಧಿಕಾರಿಗಳು ಹಾಗೂ ತಜ್ಞರ ತಂಡದೊಂದಿಗೆ ಬೀಜೋತ್ಪನ್ನ ಕೇಂದ್ರಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲಿಸಿದರು. ಅವರು ಮಾತನಾಡಿ, ಕೃಷಿ ಕ್ಷೇತ್ರದಲ್ಲಿ ಬದಲಾವಣೆ ತರಲು ತಾಲೂಕಿನ ರೈತರಿಗೆ ಅನುಕೂಲ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಭೂಮಿಯ ಗುಣಮಟ್ಟವನ್ನು ಸುಧಾರಿಸಲು, ಅಂತರ್ಜಲ ನೀರಿನ ಮಟ್ಟವನ್ನು ಹೆಚ್ಚಿಸುವಲ್ಲಿ ಅಗತ್ಯ ವೈಜ್ಞಾನಿಕ ತಳಹದಿಯಲ್ಲಿ ಯೋಜನೆಗಳನ್ನು ರೂಪಿಸಲಾಗುವುದು. ಕೃಷಿಕರು ವೈಜ್ಞಾನಿಕ ತಿಳುವಳಿಕೆ ಹೊಂದಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಆದಾಯ ಬರುವ ಬೆಳೆಗಳನ್ನು ಬೆಳೆದು ಸ್ವಾವಲಂಬಿಗಳಾಗಬೇಕಿದೆ. ಈ ಸದುದ್ದೇಶದಿಂದ ದೂರದೃಷ್ಟಿ ಇಟ್ಟುಕೊಂಡು ಕೃಷಿ ವಿಜ್ಞಾನ ಕೇಂದ್ರವನ್ನು ಸ್ಥಾಪಿಸಲು ನಿರ್ಧರಿಸಿದ್ದೇವೆ ಎಂದರು. ಜಂಟಿ ಕೃಷಿ ನಿರ್ದೇಶಕರಾದ ಶರಣಪ್ಪ ಮುದುಗಲ್, ಸಹಾಯಕ ಕೃಷಿ ನಿರ್ದೇಶಕರಾದ ಮಾಮಾದೇವ್, ಕೃಷಿ ವಿಜ್ಞಾನಿಗಳಾದ ಮಂಜುನಾಥ್ ಬಾನುವಳ್ಳಿ, ಸುನೀತಮ್ಮ ಹಾಗೂ ಇತರ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿ ಸ್ಥಳ ಪರಿಶೀಲನೆ ಮಾಡಿದರು. ಪಟ್ಟಣ ಪಂಚಾಯಿತಿ ಸದಸ್ಯರಾದ ಪೊರಿಯಾ ನಾಯಕ್, ಮುಖಂಡರಾದ ಉದಯ ಚನ್ನು, ಮಲ್ಲಿಕಾರ್ಜುನ್ ಗೌಡ, ಭಾಸ್ಕರ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ಅಂದರೆ ಈ ಕಡೆ ಬಿಟ್ಟು ಇದೆ.
ಈ ಕಡೆ ಬಿಟ್ಟು. ಅಲ್ಲ, ಅವ್ರು ನೋಡೋಣ ಸರ್, ಇನ್ನು ಅವ್ರು ಬಂದ ಚರ್ಚೆ ಮಾಡಿ
ಓಕೆ ಸರಿ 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 ಸರಿ.
ನಮ್ಮ ನಮ್ಮ ಮತ್ತೆ ಅವರು ಏನಂತ
ಗೊತ್ತಾಯ್ತು. ಓಕೆ ಓಕೆ ಸರಿ. ಈಗ ನಾವು ಇಲ್ಲಿ ನೀಲಗಿರಿಲಿ ನಿಂತಿದ್ದೀವಾ?
ಹಾಂ, ನಿಮಗೆ
ಹ್ಞೂ.
ಸಣ್ಣ ಊಟ ಬರುತ್ತೆ ಸರ್.
ಹಾಂ ಹಾಂ
ಊಟ ಬಂದು ಇದಿಷ್ಟು ಹತ್ತು ಎಕರೆ ಸರ್, ಇವ್ರಿಗೆ ಹೋಗಿದೆ ಸರ್.
ಹಾಂ ಹಾಂ
ಬೇರೆ ಸರ್. ಇದು
ತಕೊಂಡ್ರೆ.
ಹಾಂ.
ಇದು ಬರಲ್ಲ ಸರ್.
ಓಕೆ.
ಬಿಟ್ಟು.
ನಮ್ಮ ಕರ್ನಾಟಕ ಸರ್ಕಾರ, ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಮಾನ್ಯ ಕೃಷಿ ಸಚಿವರಾದಂಥ ಶ್ರೀ ಚೆಲುವರಾಯ ಸ್ವಾಮಿಯವರು ಅವರು ನಮ್ಮ ತಾಲೂಕಿಗೆ, ಈ ಬರದ ನಾಡಿಗೆ ಒಂದು ವಿಶೇಷ ಕೊಡುಗೆಯನ್ನು ನಮ್ಮ ತಾಲೂಕಿಗೆ ನೀಡಿದ್ದಾರೆ. ಅದೇನಪ್ಪ ಅಂತಂದರೆ, ಈ ಈ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಕೂಡ್ಲಿಗಿ ವ್ಯಾಪ್ತಿಯಲ್ಲಿರುವ ಈ ಗುಂಡಿನಹೊಳೆ ಏನು ಬೀಜೋತ್ಪಾದನಾ ಕೇಂದ್ರ ಇದೆ ಕೃಷಿ ಇಲಾಖೆ ಸಂಬಂಧಪಟ್ಟೆ, ಅದರಲ್ಲಿ ರಾಯಚೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿ ಅವರು ಈ ಕೃಷಿ ವಿಜ್ಞಾನ ಕೇಂದ್ರ ಸ್ಥಾಪನೆ ಮಾಡಲಿಕ್ಕೆ ಅವರು ಅನುಮತಿ ನೀಡಿದ್ದಾರೆ. ಇದು ಒಂದು ನಮ್ಮ ಕೂಡ್ಲಿಗಿ ತಾಲೂಕಿಗೆ ಅತ್ಯಂತ ಸುದಿನ ಅಂತೇಳಿ ನಾನು ಖಂಡಿತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂತಂದರೆ ಈಗ ನಮಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ರೀತಿ ಉದ್ಯೋಗಾವಕಾಶಗಳು, ನೀರಾವರಿ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆಗಳು ಇಲ್ಲದ ಯಾವುದೇ ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರದಾಗಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳಾಗಲಿ ಕೃಷಿ ಯೋಜನೆಗಳಾಗಲಿ ಯಾವುದೇ ಒಂದು ದೊಡ್ಡ ದೊಡ್ಡ ಸರ್ಕಾರ ಸ್ವಾಮ್ಯದ ಸಂಸ್ಥೆಗಳು ನಮ್ಮ ತಾಲೂಕಿನಲ್ಲಿ ಇಲ್ಲ. ಸೊ ಇಂಥ ಒಂದು ಒಂದು ಮಹತ್ವದ ವಿಶೇಷವಾಗಿ ಈ ಏನು ರೈತರಿಗೆ ಇವತ್ತು ನಮ್ಮ ದೇಶ ಏನು ಇವತ್ತು ರೈತನ ರೈತನಿಂದನೇ ನಾವು ಇವತ್ತು ನಾವು ನೆನೆಸ್ಕೊಂಡು ನಾವು ಊಟ ಮಾಡ್ತೀವಿ. ಅಂಥವ್ರಿಗೆ ಒಂದು ಒಂದು ಅವ್ರಿಗೆ ಒಂದು ಬಾಳು ಕೊಡೋದಕ್ಕೆ ವೈಜ್ಞಾನಿಕವಾಗಿ ಕೃಷಿಯನ್ನು ಬೆಳೆದು ಅವ್ರಿಗೆ ಆದಾಯ ಮತ್ತು ಅವರ ಜೀವನ ಮಟ್ಟವನ್ನು ಸುಧಾರಿಸಲಿಕ್ಕೆ ಒಂದು ಅತ್ಯಂತ ಮಹತ್ವದಾಗಿರತಕ್ಕಂಥ ಒಂದು ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ತಾಲೂಕಿಗೆ, ನಮ್ಮ ಕ್ಷೇತ್ರಕ್ಕೆ ಬಂದಿರೋಂಥದ್ದು ನಿಜವಾಗ್ಲೂ ಅತ್ಯಂತ ಸಂತೋಷಕರ ಸಂಗತಿ ಅಂತೇಳಿ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ತಾಲೂಕಿಗೆ ಬಂದಿರೋದು ಭಾಳ ಅಂದರೆ ಭಾಳ ಖುಷಿ ವಿಚಾರ. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇದಾದಾಗ ನಾವು ಇದಕ್ಕೆ ಎಲ್ಲ ಕಾರಣಕರ್ತರ ವಿಶೇಷವಾಗಿ ನಮ್ಮ ರಾಜ್ಯ ಸರ್ಕಾರದ ಜೊತೆಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದ ಎಂ ಎಸ್ ದಿವಾಕರ್ ಅವರು ಮತ್ತು ನಮ್ಮ ಜಾಯಿಂಟ್ ಡೈರೆಕ್ಟರ್ ಹೊಸಪೇಟೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಶರಣಪ್ಪ ಮುದ್ಗಲ್ ಸರ್ ಅವರು ಮತ್ತು ಇದಕ್ಕೆ ಮುಂಚೆ ಇದ್ದಂಥ ನಮ್ಮ ಸುನಿಲ್ ಅವರು ಎ ಡಿ ಮತ್ತು ವಾಮದೇವ್ ಅವರು ಮತ್ತು ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಪ್ರಯತ್ನಕ್ಕೆ ಎಲ್ಲರೂ ಸರ್ ಹಿಂಗೆ ಮಾಡಿ ಈ ಥರ ಮಾಡೋಣ, ಈ ಥರ ಇದ್ರದ್ದು ನಮಗೆ ಅವರೇ ಎಲ್ಲ ನಮಗೆ ಈ ಥರ ಈ ಒಂಥರ ಇಲ್ಲಿ ಒಂಥರ ಜೀವ ಕಳ್ಕೊಂಡ್ಬಿಟ್ಟಿದೆ, ಇಲ್ಲಿ ಒಂದು ಒಳ್ಳೆ ಸರ್ಕಾರಿ ನೂರು ಎಕರೆ ಆಸ್ತಿ ಇದೆ, ಇದಕ್ಕೊಂದು ಜೀವ ತುಂಬಬೇಕು, ನೀವು ಇದಕ್ಕೆ ಒಂದು ಸ್ವಲ್ಪ ಪ್ರಯತ್ನ ಮಾಡ್ಬೇಕಂತೇಳಿ ಅವರು ನಮಗೆ ಫಸ್ಟು ಹೋದ ವರ್ಷನೇ ಇದ್ರ ಬಗ್ಗೆ ನಮಗೆ ಗಮನ ಹರಿಸಿದ್ರು. ನಾವು ಕೂಡಲೇ ಕಾರ್ಯಪ್ರವೃತ್ತರಾಗಿ ಅವತ್ತೇ ನನಗೆ ಗೊತ್ತಿದ್ದ ದಿವಸನೇ ಇಲ್ಲಿ ಬಂದು ಎಲ್ಲ ವಿಸಿಟ್ ಮಾಡಿಬಿಟ್ಟು ಮತ್ತು ಎಲ್ಲ ರೀತಿ ಒಳ್ಳೆಯ ರೀತಿ ನಾವು ಸರ್ವ ಪ್ರಯತ್ನಗಳು ಮಾಡಿ ಸರ್ಕಾರದ ಒಂದು ಮನವೊಲಿಸುವಲ್ಲಿ ಯಶಸ್ವಿಯಾಗಿ ಇವತ್ತು ನಮಗೆ ಇದಾಗಿದೆ. ಶೀಘ್ರದಲ್ಲೇ ರಾಯಚೂರು ವಿಶ್ವವಿದ್ಯಾಲಯದ ಅಧಿಕಾರಿ ಬಂದು ಪರಿಶೀಲನೆ, ಈಗಾಗಲೇ ಅವರು ಬಂದು ಪರಿಶೀಲನೆ ಮಾಡಿ ಇದು ಅತ್ಯಂತ ಪೂರಕ ವಾತಾವರಣ ಇದೆ ಇಲ್ಲಿ ಕೃಷಿ ವಿದ್ಯಾಲಯ ಮಾಡಕ್ಕಂತ ಈಗಾಗಲೇ ಅವರು ವರದಿಯನ್ನು ನೀಡಿದ್ದಾರೆ. ಇದು ಮತ್ತೆ ಇದು ಈಗ ಡೆಲ್ಲಿಗೆ ಅವರು ಒಂದ್ಸರಿ ಒಂದು ಇನ್ನೊಂದ್ಸರಿ ಸ್ಥಳ ಪರಿಶೀಲನೆ ಮಾಡಿ ಮತ್ತೆ ಅವರು ಡೆಲ್ಲಿಗೆ ವರದಿನ ಕಳಿಸ್ತಾರೆ. ಇದು.
ಬೆಂಗಳೂರು ಪಾಕಿಸ್ತಾನ್ ಪ್ರಜೆ ಸೇರಿದಂತೆ ವಿದೇಶಿಗರು ಬೆಂಗಳೂರಿಗೆ ಬಂದು ಪಾಸ್ಪೋರ್ಟ್ ಮಾಡಿಕೊಳ್ಳುತ್ತಾರೆ ಅಂದ್ರೆ ಎಲ್ಲೋ ಒಂದು ಕಡೆ ಕೇಂದ್ರ ಗುಪ್ತಚರ ಇಲಾಖೆ ವಿಫಲವಾಗಿದೆ ಎಂದರ್ಥವಲ್ಲವೇ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆರೋಪ ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಇಂದು ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಪಾಕಿಸ್ತಾನ್ ಪ್ರಜೆ ಬೆಂಗಳೂರಿನಲ್ಲಿ ವಾಸವಾಗಿರುವ ವಿಷಯ ತಿಳಿದ ಕೂಡಲೇ ನಮ್ಮ ಪೊಲೀಸರು ಅವರನ್ನು ಬಂಧಿಸಿದ್ದಾರೆ. ನಮ್ಮ ಪೊಲೀಸರು ಸಮರ್ಥರಿದ್ದಾರೆ, ಉಳಿದವರನ್ನು ಪತ್ತೆ ಹಚ್ಚುತ್ತೇವೆ ಎಂದು ಹೇಳಿದರು. ನಕಲಿ ಭಾರತೀಯ ಪಾಸ್ಪೋರ್ಟ್ಗಳನ್ನು ಹೊಂದಿದ್ದ ಆರೋಪದ ಮೇಲೆ ಬೆಂಗಳೂರು ಗ್ರಾಮಾಂತರದಿಂದ ನಾಲ್ಕು ಮಂದಿಯನ್ನು ಬಂಧಿಸಿರುವ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಕೇಂದ್ರ ಸರ್ಕಾರ ಐಬಿ ಮತ್ತು ಇತರ ಕೇಂದ್ರೀಯ ಸಂಸ್ಥೆಗಳನ್ನು ಹೊಂದಿದ್ದಾರೆ. ಅವರು ಈ ವಿಷಯಗಳ ಮೇಲೆ ನಿಗಾ ಇಡಬೇಕು. ವಿದೇಶಿಗರು ಬೆಂಗಳೂರಿಗೆ ಹೇಗೆ ತಲುಪಿದರು, ಪಾಸ್ಪೋರ್ಟ್ ಹೇಗೆ ಪಡೆದರು ಎಂದು ತಿಳಿಯಬೇಕು. ಪಾಸ್ಪೋರ್ಟ್ಗಳು ಕೇಂದ್ರೀಯ ಏಜೆನ್ಸಿಗಳ ವೈಫಲ್ಯವನ್ನು ತೋರಿಸುತ್ತದೆ. ಇಲ್ಲಿರುವ ಕೆಲವು ಪಾಕಿಸ್ತಾನಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡಿದ್ದೇವೆ ಎಂದರು. ಕರ್ನಾಟಕ ಸಂಪೂರ್ಣ ಕನ್ನಡಮಯವಾಗಲಿ, ಕನ್ನಡ ನೆಲ ಜಲ ಸಂಸ್ಕೃತಿ ಭಾಷೆ ಭೂಮಿ ಎಲ್ಲವೂ ಕನ್ನಡಮಯವಾಗಲಿ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರೆ ನೀಡಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಸಂಭ್ರಮ ಐವತ್ತರ ಅಂಗವಾಗಿ ಆಯೋಜಿಸಿದ್ದ ಗೋಕಾಕ್ ಚಳವಳಿ ಹಿನ್ನೋಟ ಮುನ್ನೋಟ ಬೃಹತ್ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಇಲ್ಲಿ ನೆಲೆಸಿರುವ ಎಲ್ಲರೂ ಕನ್ನಡಿಗರೇ. ಮನೆ ಭಾಷೆ ಯಾವುದೇ ಇದ್ದರೂ ವ್ಯವಹಾರಿಕ ಭಾಷೆ ಕನ್ನಡವಾಗಲಿ, ಕನ್ನಡ ಅಗ್ರ ಭಾಷೆಯಾಗಲಿ, ಕನ್ನಡ ಮೊದಲ ಭಾಷೆಯಾಗಲಿ. ಗೋಕಾಕ್ ಚಳವಳಿಯ ಪರಿಣಾಮ ರಾಜ್ಯದಲ್ಲಿ ಕನ್ನಡದ ವಾತಾವರಣ ವಿಸ್ತರಿಸಲು ಕನ್ನಡ ಕಾವಲು ಸಮಿತಿಯನ್ನು ರಚಿಸಲಾಯಿತು. ಬಳಿಕ ಇದೇ ಸಮಿತಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಆಯಿತು ಎಂದರು. ಎಲ್ಲ ಭಾಷೆಗಳ ಬಗ್ಗೆ ಗೌರವ ಇರಲಿ, ಎಷ್ಟೋ ಭಾಷೆಗಳನ್ನಾದರೂ ಕಲಿಯಿರಿ, ಆದರೆ ಈ ನೆಲದ ಭಾಷೆ ಕನ್ನಡವನ್ನು ಬಿಟ್ಟು ಕೊಡುವಷ್ಟು ಧಾರಾಳ ಧಾರಾಳತನ ಬೇಡ ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಕನ್ನಡ ಚಳವಳಿಗಾರರನ್ನು, ಗೋಕಾಕ್ ಹೋರಾಟಗಾರರನ್ನು ಮುಖ್ಯಮಂತ್ರಿಗಳು ಸನ್ಮಾನಿಸಿದರು. ಸಚಿವರಾದ ಶಿವರಾಜ್ ತಂಗಡಗಿ, ಎಚ್ ಸಿ ಮಹಾದೇವಪ್ಪ, ಶರಣ್ ಪ್ರಕಾಶ್ ಪಾಟೀಲ್, ಬೋಸುರಾಜು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಪುರುಷೋತ್ತಮ್ ಬಿಳಿಮೆಲೆ ಸೇರಿ ಜಿಲ್ಲೆಯ ಶಾಸಕರುಗಳು, ಮಾಜಿ ಶಾಸಕರು, ಕನ್ನಡ ಚಳವಳಿಗಾರರು, ಹೋರಾಟಗಾರರು, ಕನ್ನಡದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಆಗ್ತಾನೆ ಗೋಕಾಕ್ ಚಳುವಳಿ ಮುಗಿದಿತ್ತು. ನಾನು ಎಂಬತ್ಮೂರರಲ್ಲಿ ಎಮ್ ಎಲ್ ಎ ಆದೆ. ಎಂಬತ್ಮೂರು ಮೇ ತಿಂಗಳಲ್ಲಿ ಕನ್ನಡ ಕಾವಲು ಸಮಿತಿ ರಚನೆಯಾಯಿತು. ಕನ್ನಡ ಕಾವಲು ಸಮಿತಿಯ ಮೊದಲನೇ ಅಧ್ಯಕ್ಷ ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಇದ್ದರು. ನನಗೆ ಕರೆದು ಹೇಳಿದ್ರು, ನೀವು ಸ್ವತಂತ್ರರಾಗಿ ಗೆದ್ದು ಬಂದಿದ್ದೀರಿ, ನಿಮ್ಮನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನನ್ನಾಗಿ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಗೋಕಾಕ್ ಚಳುವಳಿಯ ಪ್ರಭಾವ, ಅದರ ಹೋರಾಟ, ಅದರ ಬಿಸಿ ನಮ್ಮ ಮೇಲಿದೆ. ನಾವು ಕನ್ನಡಕ್ಕೆ ಪ್ರಾಧಾನ್ಯತೆಯನ್ನು ಕೊಡಬೇಕು, ಕನ್ನಡ ನಮ್ಮ ಅಗ್ರಭಾಷೆಯಾಗಬೇಕು, ಕನ್ನಡ ಆಡಳಿತ ಭಾಷೆಯಾಗಬೇಕು ಅಂತೇಳಿ ನನ್ನನ್ನು ಅಧ್ಯಕ್ಷನನ್ನಾಗಿ ಮಾಡಿದ್ರು. ನಾನು ಹೇಳಿದೆ ರಾಮಕೃಷ್ಣ ಹೆಗ್ಡೆ ಅವರಿಗೆ, ನಾನೇನು ಸಾಹಿತಿನೂ ಅಲ್ಲ, ಕನ್ನಡ ಎಮ್ ಎನೂ ಓದಿಲ್ಲ ನಾನು, ನನ್ನನ್ನು ಯಾಕ್ರಿ ನೀವು ಕರೆದು ಇದನ್ನು ಮಾಡ್ತೀರಿ ಅಂತ ಹೇಳಿದೆ ನಾನು ರಾಮಕೃಷ್ಣ ಹೆಗ್ಡೆ. ಇಲ್ಲ ಇಲ್ಲ, ನಿಮಗೆ ಕನ್ನಡದ ಬಗ್ಗೆ ಅಭಿಮಾನ ಇದೆ, ಅದನ್ನು ನಾನು ಗುರುತಿಸಿದ್ದೇನೆ, ಅದಕ್ಕೋಸ್ಕರವಾಗಿ ನೀವು ಕನ್ನಡ ಕಾವಲು ಸಮಿತಿ ಅಧ್ಯಕ್ಷನಾಗಲೇಬೇಕು ಅಂತ ಹೇಳಿದ್ರು. ನಾನು ಒಂದು ವರ್ಷ ಒಂದು ತಿಂಗಳು ಎರಡು ತಿಂಗಳು ಇದ್ದೆ. ಹಾಗಾಗಿ ನಾನು ಹೇಳಿದೆ, ನೋಡಿ, ಯಾವುದೇ ರಾಜ್ಯದಲ್ಲಿ ನಮ್ಮ ಮಾತೃಭಾಷೆಯನ್ನ ಕಾಯಲಿಕ್ಕೆ ಒಂದು ಕಾವಲು ಸಮಿತಿ ಅಂತ ಇರ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದಲ್ಲಿ ಕನ್ನಡ ಕಾಯಲಿಕ್ಕೆ, ಕನ್ನಡವನ್ನ ಕನ್ನಡ ನಾಡಿನಲ್ಲಿ ಆಡಳಿತ ಭಾಷೆ ಮಾಡಲಿಕ್ಕೆ, ಅದು ಸರಿಯಾದ ರೀತಿಯಲ್ಲಿ ಜಾರಿಯಾಗಲಿಕ್ಕೆ ಒಂದು ಕಾವಲು ಸಮಿತಿಯನ್ನು ಮಾಡಿದ್ದು ಕರ್ನಾಟಕದಲ್ಲಿ ಅದೇ ಮೊದಲನೇ ಬಾರಿ. ಈಗ ಅದೇ ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ತಕ್ಕಂಥದ್ದು. ನಾನು ಅವತ್ತು ಸರ್ಕಾರದ ಫೈಲ್ಗಳ ಮೇಲೆ ಕನ್ನಡದಲ್ಲಿ ಸೈನ್ ಮಾಡೋದು ಪ್ರಾರಂಭ ಮಾಡಿದ್ದು, ಇವತ್ತಿನವರೆಗೂ ಕೂಡ ಕನ್ನಡ ಬಿಟ್ಟು ಬೇರೆ ಭಾಷೆಯಲ್ಲಿ ಸೈನ್ ಮಾಡಲ್ಲ. ಟಿಪ್ಪಣಿಗಳನ್ನು ಬರೆಯೋದು ಕೂಡ ಕನ್ನಡದಲ್ಲೇ ಬರೀತೀನಿ. ಹೊರ ರಾಜ್ಯಗಳಿಗೆ ಅಥವಾ ಕೇಂದ್ರ ಸರ್ಕಾರಕ್ಕೆ ಮಾಡ್ತಕ್ಕಂಥದ್ರಲ್ಲಿ ಇಂಗ್ಲೀಷ್ನಲ್ಲಿ ಮಾತ್ರ ಸೈನ್ ಹಾಕ್ತೀನಿ. ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ, ಇಂಗ್ಲೀಷನ್ನು ಕಲಿಬೇಡಿ ಅಂತ ಹೇಳಲ್ಲ ನಾವು, ಅಥವಾ ಇನ್ಯಾವುದೇ ಭಾಷೆಯನ್ನು ಕಲಿಬೇಡಿ ಅಂತ ಹೇಳಲ್ಲ. ಕಲೀರಿ, ಆದರೆ ನಮ್ಮ ಮಾತೃಭಾಷೆ, ಈ ನಾಡಿನ ಭಾಷೆ, ರಾಜ್ಯ ಭಾಷೆ, ಅದಕ್ಕೆ ಅಗ್ರಸ್ಥಾನ ಇರಬೇಕು. ನಾವೆಲ್ಲರೂ ಕೂಡ ಮನೆಯಲ್ಲೂ ಕನ್ನಡದಲ್ಲಿ ಮಾತಾಡಬೇಕು, ಮತ್ತು ಕನ್ನಡದಲ್ಲಿ ವ್ಯವಹರಿಸ್ತಕ್ಕಂಥದ್ದನ್ನು ಕಲ್ತ್ಕೊಂಡು ಮಾಡಿದಾಗ ಮಾತ್ರ ಕನ್ನಡ ಅಬಾಧಿತವಾಗಿ ಅಗ್ರಭಾಷೆಯಾಗಲಿಕ್ಕೆ ಸಾಧ್ಯ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.